Hi friends, welcome back to Crazy Cooking Kannada Vlogs YouTube channel. ನೀವೇನಾದ್ರು ನನ್ನ ಚಾನಲ್ಗೆ ಹೊಸಬರಿದ್ದರೆ ದಯವಿಟ್ಟು ಎಲ್ಲ ವೀಡಿಯೋಸು ನೋಡಿ. ನಿಮ್ಗೆ ಇಷ್ಟ ಆದರೆ don't forget to like, share, comment and subscribe to my channel. ನಾನಿವತ್ತು ಹಲಸಿನಕಾಯಲ್ಲಿ ಕಬಾಬ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇನ್ನು ನಿಮ್ಗೆ ಯಾವ ಥರ ರೆಸಿಪಿ ಬೇಕು ಕೆಳಗಡೆ ಕಮೆಂಟ್ ಬಟನ್ ಕಮೆಂಟ್ ಮಾಡಿ. ಮೊದಲು ಮಧ್ಯ ಹಲಸಿನ ಕಟ್ ಮಾಡ್ಕೊಂಡು ಅದ್ರ ಮಧ್ಯದಲ್ಲಿರೋದನ್ನ ತೆಗ್ದು, ಹಾಗೆ ಗ್ರೀನ್ ಕಲರ್ದು ಸಿಪ್ಪೆ ಏನಿರುತ್ತೆ ಅದನ್ನು ಸಹ ಕಟ್ ಮಾಡಿ ಸಣ್ಣ ಕಟ್ ಮಾಡ್ಕೋಬೇಕು. ಈಗ ಇದನ್ನು ನೀರಲ್ಲಿ ಹಾಕಿ ಕ್ಲೀನಾಗಿ ವಾಶ್ ಮಾಡ್ಕೊಂಡು ಅದರ ಬೀಜ ಇರುತ್ತೆ ಅಲ್ವಾ, ಅದನ್ನೆಲ್ಲ ತೆಗಿಬೇಕು. ಕ್ಲೀನಾಗಿ ನೀರಲ್ಲಿ ವಾಶ್ ಮಾಡ್ಕೋಬೇಕು ಫಸ್ಟ್ ಒಂದು ಸತಿ. ಈಗ ಒಂದು ಬೌಲ್ಗೆ ಒಂದು ಪ್ಯಾಕೆಟ್ ಕಬಾಬ್ ಪೌಡ್ರು, ಇದು ಯಾವುದೇ ರೀತಿ ನಾನ್ ವೆಜ್ ಅಲ್ಲ, ನಾರ್ಮಲ್ ವೆಜ್ದೇ ಬರುತ್ತೆ ಇದು. ಅದಕ್ಕೆ ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಇಲ್ಲಿ ಯಾವುದೇ ರೀತಿ ಮೊಟ್ಟೆನೂ ಸಹ ಹಾಕ್ಕೊಂಡಿಲ್ಲ. ನೀರು ಬದಲು ಮೊಟ್ಟೆ ಬೇಕಾದ್ರೂ ಹಾಕೋಬೋದು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಆಗಲೇ ನಾವೇನು ತೊಳ್ಕೊಂಡಿದ್ವಿ ಹಲಸಿನಕಾಯಿ ಅದನ್ನು ಹಾಕೋಬೇಕು. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ, ಜಾಸ್ತಿ ದಪ್ಪನೂ ಕಟ್ ಮಾಡೋಕ್ಕೆ ಹೋಗಬೇಡಿ. ಈಗ ಇದನ್ನು ಫ್ರಿಜ್ಜಲ್ಲಿ ಇಡಿ, ಚೆನ್ನಾಗಿ ಬರುತ್ತೆ ಅದಕ್ಕೋಸ್ಕರ. ಈಗ ಫ್ರೈ ಮಾಡ್ಕೊಳ್ಳೋಕ್ಕೆ ಒಂದು ಸ್ವಲ್ಪ ಎಣ್ಣೆ ಕಾಯ್ದಾದಮೇಲೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋದಷ್ಟೇ. ಈಗ ನೋಡಿ, ಫ್ರಿಜ್ಜಲ್ಲಿ ಮಡಗಿದೆ 1 ಅವರಷ್ಟು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಫ್ರಿಜ್ಜಲ್ಲಿ ಮಾಡೋದ್ರೆ ಚೆನ್ನಾಗಿ ಬರುತ್ತೆ ಅಂತ ಅಷ್ಟೇ. ಫ್ರಿಜ್ಜಲ್ಲಿ ಮಡಗಲಿಲ್ಲ ಅಂದರೆ ಚೆನ್ನಾಗಿ ಬರುತ್ತೆ, ಬಟ್ ಫ್ರಿಜ್ಜಲ್ಲಿ ಮಡಗಿದ್ರೆ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ಫ್ರಿಜ್ ಇಲ್ಲ ಅಂದರೆ ನಾರ್ಮಲಾಗಿ ಹಾಗೆ 1 ಅವರ್ ಬಿಡ್ಬೋದು, ಅದು ಸೆಟ್ ಆಗೋಕ್ಕೆ ಅಷ್ಟೇ. ಈಗ ಫಸ್ಟು ಒಂದೆರಡು ಹಾಕ್ಕೊಂಡು ಉಪ್ಪು ಸಪ್ಪೆನೋ ಏನು ನೋಡ್ಕೋಬೇಕು. ಈಗ ನೆಕ್ಸ್ಟು ಡೀಪ್ ಫ್ರೈ ಮಾಡ್ಕೋಬೇಕು. ಇನ್ನು ನಿಮಗೆ ಯಾವ ಥರ ಕುಕ್ಕಿಂಗ್ ರೆಸಿಪಿ ಬೇಕು ಕೆಳಗಡೆ ಕಮೆಂಟ್ ಬಟನಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ ಎಲ್ರಿಗೂ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ. ಸೊ ನಾನು ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇನ್ನು ನಿಮ್ಗೆ ಯಾವ ಥರ ಕುಕ್ಕಿಂಗ್ ರೆಸಿಪಿ ಬೇಕು ಕೆಳಗಡೆ ಕಮೆಂಟ್ ಮಾಡಿ. ಹಾಗೆ subscribe to my channel. Keep waiting for my next vlog. Until that, miss you all. Bye.